ಈ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡೋದು ಬೇಡ ಈಗ ಸರ್ಕಾರ ಕಾರ್ಯಕ್ರಮ ಕೂಡ ಇದೆ ಅಂತ ಹೇಳ್ತಾ ಇದ್ದೀರ ಅದರಿಂದ ನಾವು ಈ ಕಾರ್ಯಕ್ರಮವನ್ನು ರಾಜಕೀಯವಾಗಿ ಬಿಂಬಿಸ್ಕೊಂಡು ಬೇರೆ ಬೇರೆ ರೀತಿ ಅರ್ಥ ಕೊಡೋ ಥರ ನಾವು ಮಾಡೋದು ಬೇಡ ತಮ್ಮ ಸಲಹೆಗಳನ್ನು ಪಡೆಯಲು ಮಾತ್ರ ಇವತ್ತು ಕರೀತೀರಿ ಈಗ ಚರ್ಚೆಗಳು ಬಂದಾಗ ಒಬ್ಬೊಬ್ರು ಒಂದೊಂದ್ ಹೇಳ್ತಾರೆ ಅದಕ್ಕೋಸ್ಕರನೇ ಆ ಚರ್ಚೆ ಮಾಡಲು ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಿಸಲು ವಿಷಯಗಳನ್ನು ತಿಳ್ಕೊಳ್ಳಲು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಕರೆದಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸರ್ವ ಜನಾಂಗದವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂತಾರೆ ಅದರಲ್ಲಿ ಡೌಟೇ ಇಲ್ಲ ಆದರೆ ಕಾರ್ಯಕ್ರಮವನ್ನು ರೂಪಿಸಕ್ಕೆ ನಮ್ಮ ಸಂಘ ಪರಿಗವಾರದವರನ್ನ ತಗೊಳ್ಳಬೇಕು ಅನ್ನುವ ಉದ್ದೇಶದಿಂದ ನಾವು ಇಲ್ಲಿ ಸಣ್ಣ ಪರಿವಾರ ಜಾಸ್ತಿ ಕರೆದಿರ್ಬೋದು ದಯವಿಟ್ಟು ಅಣ್ಣ ಭಾವಿಸಬೇಡಿ ಶ್ರಮಿಸಬೇಕು ಕಾರ್ಯಕ್ರಮದಲ್ಲಿ ಎಲ್ಲಾ ಜಾತಿಯ ಧರ್ಮದವರು ಕೂಡ ಕಾಂಗ್ರೆಸ್ ಪಕ್ಷದಿಂದ ಇಲ್ಲಿ ಪಾಲ್ಗೊಳ್ಳಕ್ಕೆ ಎಲ್ಲ ನಾವು ರೂಪರಕ್ಷಣೆಗಳನ್ನು ಮಾಡಿಕೊಂಡಿದ್ದೀವಿ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಬೆಳಗ್ಗೆ ಇರುತ್ತೆ ನಾನು ನಿಮ್ಮನ್ನ ಸಲಹೆ ಪಡಿತೀನಿ ಇದಕ್ಕೆ ಎಸ್ ಆರ್ ನೋ ಹೇಳಿ ಪರವಾಗಿಲ್ಲ ಮಧ್ಯಾಹ್ನ ಏನಾದ್ರು ಮಾಡಕ್ ಇಲ್ಲ ಬೇರೆ ದಿನ ಮಾಡೋಣ ಅನ್ನೋದು ಒಂದು ಸಲಹೆ ಕೊಡಬಹುದು ಎಲ್ಲ ಹಿರಿಯರಿದ ಮಧ್ಯಾಹ್ನ ನಾಲ್ಕು ಗಂಟೆಗೆ ಏನಾದ್ರು ಮಾಡಕ್ ಅವಕಾಶ ಇದೆಯಾ ಇಲ್ಲ ಬೇರೆ ದಿನ ಮಾಡೋಣ ಅಂತ ಒಂದು ಸಲಹೆ ಕೊಟ್ರೆ ಒಳ್ಳೇದಂತ ಓಕೆ నెక్స్ట్ సండే సగర్డీ బద్నాల్క హైదన తారీఖు సండే మోనా ఇలా రజా దినోనా ఇలా బేర దినో సలహు హైద తారీఖు భానువార ಬಿಡಿ ನಮ್ದು ಕಾರ್ಯಕ್ರಮನೇ ಬೇರೆ ನಮ್ಮ ಕಾರ್ಯಕ್ರಮನೇ ಬೇರೆ ನಮ್ಮ ರೂಪುರೇಷೆಗಳೇ ಬೇರೆ ಹದಿನೈದನೇ ತಾರೀಕು ಭಾನುವಾರ ಮಾಡೋಣ ಅಂತ ಎಲ್ಲ ಮುಖಂಡರು ಸಲಹೆ ಕೊಡ್ತಾ ಇದ್ದಾರೆ ಮಂಗಳವಾರ ತಾರೀಕು ಮಂಗಳವಾರ ಎಲ್ಲ ಹಿರಿಯರು ಸಲಹೆಯನ್ನು ಕೊಡ್ತಾ ಇದ್ದಾರೆ ತಾವು ಎಲ್ಲ ಕೈ ಎತ್ತುವ ಮೂಲಕ ಅನುಮತಿ ಕೊಡಬೇಕಂತ ಹದಿನೈದನೇ ತಾರೀಕು ಕಾರ್ಯಕ್ರಮವನ್ನು ಮಾಡಲು ನಾವು ನಿಶ್ಚಯ ಮಾಡ್ತಾ ಇದ್ದೀವಿ ಕಾರ್ಯಕ್ರಮವನ್ನು ಸ್ಥಳ ಆವಾಗಲೇ ಒಂದು ನಮ್ಮ ಹಿರಿಯರು ಸಲಹೆಯನ್ನು ಕೊಟ್ಟರು ದಯವಿಟ್ಟು ಯಾವುದೇ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಅವರು ಸ್ವಾರ್ಥ ಕೂಡ ಇರುತ್ತೆ ದಯವಿಟ್ಟು ಅನಿತಾ ಭಾವಿಸಬೇಡಿ ಅದರಿಂದ ಆ ಕಾರ್ಯಕ್ರಮವನ್ನು ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಕಾಂಗ್ರೆಸ್ ಕಚೇರಿ ಮುಂದೆ ಮಾಡುವುದರಿಂದ ಆ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಕಚೇರಿ ಮುಂದೆನೆ ಆಯೋಜನೆ ಮಾಡ್ತಾ ಇದ್ವಿ ಮೂರನೇ ಬಾಬಾ ಜಗಜೀವನ ಜಯಂತಿ ಮತ್ತು ಬುದ್ಧದಿ ಜಯಂತಿ ಮೂರು ಒಂದೇ ದಿವಸ ಮಾಡಕ್ಕೆ ಹಿರಿಯರು ಸಲಹೆ ಕೊಟ್ಟಿದ್ದಾರೆ ಇದರಲ್ಲಿ ಏನಾದ್ರು ಸೇರಿ ಒಂದೇ ದಿವಸ ಹದಿನೈದನೇ ತಾರೀಕು ನಾವು ಮಾಡಲು ಎಲ್ಲ ಮುಖಂಡರು ತೀರ್ಮಾನ ಮಾಡಿದ್ದಾರೆ ಮಹಾಕಣ್ಯರ ಮೂರು ಜಯಂತಿ ಕೂಡ ನಾವು ಅವತ್ತು ಮಾಡಲು ನಿಶ್ಚಯಿಸಿದೀವಿ ಆವಾಗಲೇ ಒಂದು ಇಬ್ಬರು ಅವ್ರು ಹೇಳಿದ್ರು ಕಳೆದ ವರ್ಷ ಒಂದು ಕಾರ್ಯಕ್ರಮವನ್ನು ಮಾಡುವಾಗ ಪೂರ್ಣ ಚೆನ್ನಾಗಿತ್ತು ಕಾರ್ಯಕ್ರಮ ಅದೇ ಪೂರ್ಣ ಪ್ರಮಾಣದಲ್ಲಿ ಇಲ್ಲ ಅಂತ ನಿಜವಾಗ್ಲೂ ನೀಲ್ಕಂಡನ್ ಅವರು ಈಗ ಇಲ್ಲ ನನಗೆ ಸುಮಾರು ಸಲ ಹೇಳಿದ್ದಾರೆ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನ ಮಾಡಬಹುದಿತ್ತು ಅಂತ ನನಗೆ ಕೂಡ ಅವರು ಸಲಹೆಯನ್ನ ಕೊಟ್ಟಿದ್ರು ಈ ವರ್ಷ ಅದನ್ನು ನಾವು ಎಲ್ಲ ಮುಖಂಡರ ಸಲಹೆ ಮೇರೆಗೆ ಪೂರ್ಣ ಪ್ರಮಾಣದಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ಹೇಳದಂಗೆ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿಲ್ಲ ಅಂತಂದ್ರು ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂತ ಹೇಳ್ತಾ ಇದ್ದೀವಿ ಆಮೇಲೆ ಯಾರಾದ್ರೂ ಚಿಂತಕ ಮಂಥಗಳ ಬಗ್ಗೆ ಹೇಳಿದ್ರು ಅವಾಗಲೇ ತರಿಸ್ಬೇಕು ಅಂತ ಅದರ ಬಗ್ಗೆ ತಾವಾಗ್ಲೇ ಯಾರಾದರೂ ಜವಾಬ್ದಾರಿ ತಗೊಂಡ್ರೆ ಒಳ್ಳೆಯದು ನನಗೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕಡಿಮೆ ಇದೆ ತಾವೇ ಅದರ ಬಗ್ಗೆ ಸ್ವಾಮಿಗಳು ಅರ್ಥಪೂರ್ಣವಾಗಿರ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ತಿಳಿಸುವ ಯಾವ್ದಾದ್ರು ಪುಸ್ತಕವನ್ನು ಕೊಡಿ ಅಂತ ಒಂದು ಸಲಹೆ ಕೊಟ್ಟರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಕೊಡಕ್ಕೆ ಓಕೆ ತೊಂದರೆ ಇಲ್ಲ ಆದ್ರೆ ಬಾಬಾ ಸಾಹೇಬ್ ರ ಜೀವನ ಚರಿತ್ರೆ ಅಥವಾ ಸಂವಿಧಾನದ ಪುಸ್ತಕ ಅನ್ನೋದು ಒಂದು ಸಂವಿಧಾನದ ಬಗ್ಗೆ ಓಕೆ ಅದ್ರ ಜವಾಬ್ದಾರಿನೇ ಕೊಡ್ತಾವ್ ಕೊಡೋಣ ಸಂವಿಧಾನದ ಪುಸ್ತಕವನ್ನು ಕೊಡಲು ಹೋಗಿ ತೊಂದರೆ ಇಲ್ಲ ಪುರಸ್ಕಾರದ ಬಗ್ಗೆ ಅವಾಗ ನಮ್ಮ ಹಿರಿಯರು ಸಲಹೆಯನ್ನು ಕೊಟ್ರು ಕೆ ಎಸ್ ಅವ್ರನ್ನ ಮತ್ತು ಐ ಎ ಎಸ್ ಅವ್ರನ್ನ ಕರೆಸ್ಬೇಕು ಈ ತಾಲೂಕಲ್ಲಿ ಮಾಡಿನವರನ್ನ ಗುರುತಿಸಿ ಪ್ರೋತ್ಸಾಹಿಸಬೇಕು ಅಂತ ಹೇಳ್ಬಿಟ್ಟು ಅದನ್ನು ಸಲಹೆ ಕೊಟ್ಟಿದ್ರ ಆದ್ರೂ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರ ಜವಾಬ್ದಾರಕ್ಕೆ ಬಿಟ್ಟು ಅವನು ಅದನ್ನು ಡಿಸ್ಕಸ್ ಮಾಡ್ತೀನಿ ಅದನ್ನು ಮಾಡೋಣ ತೊಂದರೆ ಇಲ್ಲ ಕೆ ಎಸ್ ಎಕ್ಸಾಮ್ ಮತ್ತು ಐ ಎ ಎಸ್ ಎಕ್ಸಾಮ್ ಬರೆಯಕ್ಕೆ ಪ್ರಿಲಿಮಿನರಿಯಲ್ಲಿ ಪಾಸ್ ಆಗಿ ಮುಂದಿನ ವಿದ್ಯಾಸಂಧಕ್ಕೆ ಅವರಿಗೆ ಸ್ವಲ್ಪ ಪುಸ್ತಕ ಕೊರತೆ ಇರುತ್ತೆ ಅದಕ್ಕೆ ಸಪೋರ್ಟ್ ಮಾಡೋಣ ಅಂತ ತಾವು ಎಲ್ಲ ಹೇಳಿದ್ರ ಅದು ಕೂಡ ಅವ್ರ ಸ್ಕೂಲ್ ಅವ್ರದ್ದು ಏನು ಕೊಡ್ತಾ ಇದೆಯೋ ಅದನ್ನು ಬೇಕಾದ್ರೂ ಕೊಡಕ್ಕೆ ಪ್ರಯೋಜನ ಮಾಡಿದ್ರೆ ಅದನ್ನು ಕೂಡ ಕೊಡಕ್ಕೆ ನಾವು ತೊಂದರೆ ಇಲ್ಲ ನನ್ನ ಪರ್ಸನಲ್ ರಿಕ್ವೆಸ್ಟ್ ಆಗಿ ತಮ್ಮ ಎಲ್ಲ ಮುಖಂಡರಲ್ಲಿ ನಾನು ಕೇಳ್ಕೊಳ್ಳೋದು ಕೆಲವು ವಿಷಯಗಳನ್ನು ಕೇಳ್ಕೊಂತೀನಿ ಅಂತ ದಯವಿಟ್ಟು ಗಮನಿಸಬೇಕು ಯಾವುದೇ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕಾದ್ರೆ ನ್ಯೂಸ್ ತುಂಬಾ ಇಂಪಾರ್ಟೆಂಟು ಅವರ ಸಹಕಾರ ಕೂಡ ನಮಗೆ ತುಂಬಾನೇ ಬೇಕಾಗುತ್ತೆ ನಾವು ಸಂವಿಧಾನದ ಪುಸ್ತಕವನ್ನು ಕೊಡುವುದರಿಂದ ವಿದ್ಯಾವಂತರು ಸ್ವಲ್ಪ ಜಾಸ್ತಿ ಇದ್ರೆ ಹೆಚ್ಚಿನ ವಿಷಯಗಳು ಹೋಗ್ತದೆ ಪುಸ್ತಕ ಕೊಡುವುದರಿಂದ ಸಂವಿಧಾನದ ಬಗ್ಗೆ ಕೊಡುವುದರಿಂದ ಏನಾದರೂ ಹಾಸ್ಟೆಲ್ಸ್ ಇಂದ ಹುಡುಗ ಹುಡುಗಿಯರನ್ನ ಏನಾದರೂ ಕರೆತಂದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ ಇದೆ ನೀವೇನಾದರೂ ಕಾಲೇಜ್ ಹುಡುಗ ಹುಡುಗಿ ಅರೇಂಜ್ ಮಾಡಿ ಪ್ರೋಗ್ರಾಮ್ ಏನೋ ಕರೆತಂದ್ರೆ ಒಳ್ಳೇದು ಆ ಪುಸ್ತಕಗಳು ಎಷ್ಟು ಬೇಕಂತ ಮೊದಲೇ ಹೇಳಿದ್ರೆ ಅದನ್ನು ಸಹ ನಾನು ಅರೇಂಜ್ ಮಾಡ್ತೀನಿ ಅದರಿಂದನೇ ವಿದ್ಯಾರ್ಥಿಗಳಿಗೆ ಸೇರಬೇಕು ನೀವು ಅದನ್ನ ಒಂದು ಕಮಿಟಿ ಮಾಡಿ ಆ ಕಮಿಟಿ ಮುಖಾಂತರ ಎಲ್ಲಾ ಶಾಲಾ ಕಾಲೇಜು ಹಾಸ್ಟೆಲ್ಗೆ ಹೋಗಿ ಎಷ್ಟು ಜನ ಕರೆತರ್ತೀರ ಅನ್ನೋದು ನಮ್ಗೆ ಮುಖ್ಯವಾಗಿರುತ್ತೆ ಇಲ್ಲಿ ಬಂದ ಮೇಲೆ ತಿರ್ಗ ಪುಸ್ತಕ ಬಂದ ಕಷ್ಟ ಆಗುತ್ತೆ ಮೊದಲೇ ಹೇಳಬೇಕು ಪುಸ್ತಕ ನಾವು ಆರ್ಡರ್ ಮಾಡಬೇಕಾಗುತ್ತೆ ಅದರ ಜವಾಬ್ದಾರಿ ಇಲ್ಲ ಇಷ್ಟು ಬೇಗ ಆಗುತ್ತಾ ಇಲ್ಲ ಅಂತ ನೋಡಿ ಅದನ್ನು ಹದಿನೈದನೇ ತಾರೀಕು ಇದೆಯಲ್ಲ ಅದನ್ನು ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೊದಲು ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಒಳ್ಳೆಯದು ಒಂದು ಅರೇಂಜ್ ಮಾಡಿ ನಮ್ಮ ಜಗದೀಶ್ ನಮ್ಮ ಇವರುದಾರಲ್ಲ ಸಜಿಶನ್ ಇಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಒಂದು ಒನ್ ಅವರ್ ಅವಂಗೆ ಮಾಡಿಕೊಡುವ ಜವಾಬ್ದಾರಿ ನಿಮ್ಗೆ ಕೊಡ್ತಾ ಇದ್ರಿ ದಯವಿಟ್ಟು ಅದನ್ನು ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ನಡ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಹೋರಾಟಗಾರರ ಬಗ್ಗೆ ಏನಾದರೂ ನೀವು ಕೊಡ್ಬೇಕಂತ ಹೇಳಿದ್ರಾ ಅದ್ರ ಬಗ್ಗೆನು ನಾವು ಡಿಸ್ಕಸ್ ಮಾಡ್ತೀವಿ ನಾವು ಈಗ ಹಿರಿಯರು ಮಾಡಿದ್ದ ಎಲ್ಲ ಸಲಹೆಗಳನ್ನು ನೋಡಿದೀನಿ ಇನ್ನೂ ಏನಾದರೂ ಸಲಹೆಗಳನ್ನು ಕೊಟ್ರು ಅದನ್ನು ನಾವು ತಗೊಂತೀವಿ ನಮ್ಮ ಸೀನನ ಮತ್ತು ಹಿರಿಯರ ಎಲ್ಲ ಮುಖಂಡರು ಹೇಳಿದಾಗೆ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಈಗ ವಿಷಯಕ್ಕೆ ಬರ್ತೀನಿ ದಯವಿಟ್ಟು ನಾವು ಯಾವುದೇ ಕಾರ್ಯಕ್ರಮ ಮಾಡಿದಾಗ ನಾವು ಎಲ್ಲಾನು ಸ್ವಾರ್ಥನೂ ಇರುತ್ತೆ ಆಮೇಲೆ ನಾವು ಈ ಜಾಗದಲ್ಲಿ ಮಾಡುವುದರಿಂದ ಪಕ್ಷದ ಸಂಘಟನೆ ಕೂಡ ನಮಗೆ ಮುಖ್ಯವಾಗಿರುತ್ತೆ ಪಕ್ಷದ ಸಂಘಟನೆ ಕೂಡ ನಾವು ಉದ್ದೇಶ ಇಟ್ಕೊಂಡು ನಾವು ಮಾಡ್ತೇವೆ ಈಗ ಹೋರಾಟಗಾರರು ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಕೈ ಜೋಡಿಸಬೇಕು ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕಾದ್ರೆ ಅರ್ಥಪೂರ್ಣವಾಗಿ ಮಾಡಬೇಕಾದ್ರೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಬರ್ದ ದಯವಿಟ್ಟು ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಆಮೇಲೆ ನಮ್ಮ ಮುಲ್ಬಾಗಲ್ ತಾಲೂಕಿನಲ್ಲಿ ಎಷ್ಟು ಅಲ್ಲಿ ಇದೆಯೋ ಅಷ್ಟು ಅಲ್ಲಿ ಕೂಡ ಜನ ಬರಬೇಕು ಅಷ್ಟು ಅಲ್ಲಿಯಿಂದ ಯಾವ ತರ ಬರಬೇಕಂತ ಒಂದು ಕಾರ್ಯಕ್ರಮವನ್ನು ಹೆಣ್ಣು ಮಕ್ಕಳು ನಾನು ಮಾಡಿಸಿ ನಿಮ್ಗೆ ತೋರಿಸಿದ್ವಿ ಅದರಿಂದ ಬರ್ತಾರಲ್ಲ ಮುಖಂಡರನ್ನ ಎಲ್ಲ ಕರ್ಸುವ ಜವಾಬ್ದಾರಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ತಗೊಂತಾರೆ ಆ ಮುಖಂಡರು ಎಲ್ಲ ಜನಾಂಗದ ಮುಖಂಡರನ್ನು ತರಿಸ್ತಾರೆ ಅದರ ಜೊತೆಗೆ ನಮಗೆ ಇಂಪಾರ್ಟೆಂಟ್ ಯಾಕಂದ್ರೆ ಅವೇರ್ನೆಸ್ ನಮ್ಮ ಸಂವಿಧಾನದ ಬಗ್ಗೆ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗೆ ಅವೇರ್ನೆಸ್ ಕೊಡಬೇಕಾದ್ರೆ ನಮಗೆ ಪ್ರತಿ ಕಾಲೋನಿಯಿಂದ ಕನಿಷ್ಠ ಗುರುಸಿ ಇಲ್ಲಿ ಕರೆತರಬೇಕಾಗತ್ತೆ ದಯವಿಟ್ಟು ಪ್ರತಿ ಕಾಲೋನಿಯಲ್ಲೂ ಕೂಡ ಯಾವುದೇ ಕಾಲೋನಿಯನ್ನು ಕೂಡ ಒಂದು ಕಾಲೋನಿ ಕೂಡ ಮಿಸಿಲ್ಲ ನಕೊಳಗಡೆ ನಾಲ್ಕು ಒಳಗಡೆ ಆ ಪಂಚಾಯತಿ ಲೀಡರ್ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಪಂಚಾಯತಿ ಲೀಡರ್ಗಳ ಸಹಕಾರವನ್ನು ತಗೊಂಡು ಅದರ ಜವಾಬ್ದಾರಿಯನ್ನು ಮತ್ತು ಮಂಡಿಕಲ್ ಮಂಜು ಈ ನಾಲ್ಕು ಜನ ಅದರ ಜವಾಬ್ದಾರಿಯನ್ನು ತಗೊಂಡು ನನಗೆ ನಾಲ್ಕು ದಿವಸದ ಒಳಗಡೆ ದಯವಿಟ್ಟು ಎಲ್ಲರ ಸಮ್ಮುಖದಲ್ಲಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ ನಮ್ಮ ಪಂಚಾಯತ್ ಲೀಡರ್ ಸಹಕಾರ ತಗೊಂಡು ಪ್ರತಿ ಕಾಲೋನಿಯಿಂದ ಇಬ್ಬರ ಹುಡುಗರನ್ನು ಬಿರಿಸಬೇಕು ಯಾಕಂದ್ರೆ ನಾವು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟಬೇಕಾದ್ರೆ ಇಲ್ಲ ಆ ಕಾಲೋನಿಗಳಿಗೆ ಅವೇರ್ನೆಸ್ ಕೊಡಬೇಕಾದ್ರೆ ಇಲ್ಲ ಪಕ್ಷದ ಕಾರ್ಯಕ್ರಮಗಳನ್ನು ಆ ಕಾಲೋನಿಗೆ ತಲುಪಿಸಬೇಕಾದ್ರೆ ಇಲ್ಲಿ ಅವರನ್ನು ಗುರುಸಬೇಕು ಅವರನ್ನ ಗುರುಸಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಅವ್ರನ್ನ ಬಿರ್ಸಿ ಅವ್ರನ್ನ ಗೌರವಿಸಿ ಅವರಿಗೆ ಪಕ್ಷದ ಕಾರ್ಯಕ್ರಮಗಳನ್ನು ತಿಳಿಸಿದಾಗ ಮಾತ್ರ ನಾವು ಪಕ್ಷದ ಸಂಘಟನೆ ಮಾಡಬೇಕಾಗುತ್ತೆ ಅದರಿಂದ ಆ ಪಕ್ಷದ ಸಂಘಟನೆಗೋಸ್ಕರ ನೀವು ಈ ಮುಖಂಡದ ಜವಾಬ್ದಾರಿಯನ್ನು ಈ ನಾಚೆಗಳನ್ನ ತಗೊಂಡು ನಾಲ್ಕು ದಿನದೊಳಗಡೆ ನನಗೆ ಕೊಟ್ರೆ ಮುಂದಿನ ಅವ್ರಿಗೆ ಯಾವ ರೀತಿ ನಾವು ಬಳಸ್ಕೋಬೇಕು ಈ ಕಾರ್ಯಕ್ರಮಕ್ಕೆ ಬಳಸ್ಕೋಬೇಕು ಅನ್ನೋದು ಬೇರೆಯವ್ರ ಕೊಡ್ತೀನಿ ದಯವಿಟ್ಟು ನೀವು ಜವಾಬ್ದಾರಿಯನ್ನು ತಗೊಂಡು ನಲಕ ದಿವಸದಲ್ಲಿ ಮುಗಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೆ ಇದನ್ನು ಬಿಟ್ಟು ತಾವು ಏನೇ ಜವಾಬ್ದಾರಿ ಕೊಟ್ರು ಏನೇ ಸಲಹೆಗಳನ್ನು ಕೊಟ್ರು ಅದನ್ನು ನಾನು ತಗೊಂಡು ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಅಚ್ಚುಕಟ್ಟಾಗಿ ನಾವು ಕಾಂಗ್ರೆಸ್ ಪಕ್ಷದ ಸಭಾಂಗಣದಲ್ಲಿ నడుస్కొతే నడుస్కొడ్తీనంత ఈ సందర్భంలో హత తమ వన్స బాబాసాహెబ్ అంబేద్కర్ పదగలగే వంగత నమస్కారం సుతా నన్న మాతలను ముగే జై